ನೀವೆಲ್ಲ ಏನ್ ನೋವು ಅನುಭವಿಸ್ತಾ ಇದ್ರೆ ಅದಕ್ಕಿಂತ ಹೆಚ್ಚಿಗೆನೆ ಒಂದ್ ರೀತಿಯಲ್ಲಿ ನಾವು ಕೂಡ ನೋವನ್ನು ಅನುಭವಿಸ್ತಾ ಇದೀವಿ. ನಿಜವಾಗ್ಲೂ ಕೂಡ ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಆಯೋಜಕರಿರ್ಬೋದು, ಎಲ್ಲ ಸಂಘ ಸಂಸ್ಥೆಯ ಮುಖಂಡರಿರ್ಬೋದು, ನನ್ನ ಆತ್ಮೀಯ ಎಲ್ಲ ಶಾಸಕ ಮಿತ್ರರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ವಿವಿಧ ಸಂಘಟನೆಯ ಪ್ರಮುಖರಿದ್ದಾರೆ, ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಈ ಮಲೆನಾಡು ಭಾಗದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ನನ್ನ ಮಾಧ್ಯಮ ಮಿತ್ರರೇ, ನನಗೆ ದಿವಸಕ್ಕೆ ಬರ್ತಕ್ಕಂಥ ಒಂದು ನೂರೈವತ್ತು ಇನ್ನೂರು ಫೋನಲ್ಲಿ ಕನಿಷ್ಠ ಐವತ್ತು ಫೋನ್ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಇದೇ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅರಣ್ಯ ಇಲಾಖೆಯವರು ದಿನನಿತ್ಯ ನಮ್ಮ ಜನಗಳಿಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಇವತ್ತೇನಾದ್ರೂ ಪರಿಸರ ಏನಾದ್ರೂ ಉಳಿದಿದ್ರೆ ಅದು ನಾವು ಮಲೆನಾಡಿಗರಿಂದ ಮಾತ್ರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಒಂದು ಎಕರೆಗೆ ಕನಿಷ್ಠ ನೂರಿಂದ ಇನ್ನೂರು ಮರಗಳನ್ನ ನಾವು ಬೆಳೆಸ್ತೀವಿ. ಇವತ್ತು ಈ ಪರಿಸರ ಉಳಿದಿದೆ, ಇವತ್ತು ಇಷ್ಟು ಒಂದು ಒಳ್ಳೆ ಗಾಳಿ ಸಿಗ್ತಾ ಇದೆ, ಟೆಂಪರೇಚರ್ ಏನಾದ್ರೂ ಈ ಭಾಗದಲ್ಲಿ ಇಷ್ಟು ಚೆನ್ನಾಗಿದೆ ಅಂತಂದ್ರೆ ಇದಕ್ಕೆ ಕಾರಣ ನಾವು. ಬೆಂಗಳೂರವರು ಒಳ್ಳೆ ಗಾಳಿ ಕುಡಿತಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಾವು ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಲ್ಲಿ ಒಂದಡಿ ಜಾಗಕ್ಕೆ ಐವತ್ತು ಸಾವಿರ ಕೊಡ್ತಾರೆ. ಒಂದಡಿ ಜಾಗಕ್ಕೆ ಐವತ್ತು ಸಾವಿರ. ಒಂದು ಮರ ಇಲ್ಲ ಅವರು, ಅವ್ರ ಮನೆ ಮುಂದೆ ಗಾರ್ಡನ್ ಬಿಟ್ಟರೆ ಬೇರೆ ಏನು ಬೆಳೆದಿಲ್ಲ. ಒಂದಡಿ ಜಾಗಕ್ಕೆ ಐವತ್ತು ಸಾವಿರ ಕೊಡ್ತಾರೆ. ನನ್ನ ಈ ಭಾಗದ ರೈತರು ಆನೆ ದಾಳಿಯಿಂದ ಸತ್ತೋದ್ರೆ ಅವನಿಗೆ ಕೊಡೋದು ಕೇವಲ ಹದಿನೈದು ಲಕ್ಷ, ಕೇವಲ ಹದಿನೈದು ಲಕ್ಷ. ಮೂವತ್ತಡಿ ಜಾಗದ ಬೆಲೆ ನಮ್ಮ ಒಬ್ಬ ರೈತ ಸತ್ರೆ ಆನೆ ದಾಳಿ ಮಾಡಿ ಕೊಡೋದೆಷ್ಟು? ಹದಿನೈದು ಲಕ್ಷ ರೂಪಾಯಿ. ನಿಜವಾಗ್ಲೂ ಕೂಡ ಅರಣ್ಯ ಇಲಾಖೆಯವರು ಯಾವ ರೀತಿ ನಡ್ಕಂತ ಇದ್ದಾರೆ ಅಂತ ಹೇಳಿದ್ರೆ ಕ್ರೂರಿಗಳ ರೀತಿಯಲ್ಲಿ ನಡ್ಕಂತ ಇದ್ದಾರೆ. ಕಂದಾಯ ಇಲಾಖೆಯವ್ರಿಗೆ ಅಧಿಕಾರ ವ್ಯಾಪ್ತಿ ಏನು ಅನ್ನೋದೇ ಗೊತ್ತಿಲ್ಲ. ಕಂದಾಯ ಇಲಾಖೆ ಜಾಗನ ಯಾವ ಗೋಮಾಳ ಹೋಗ್ಲಿ ಡೀಮ್ಡ್ ಅಂತಾರೆ, ಇನ್ನೊಂದು ಜಾಗಕ್ಕೆ ಹೋಗ್ಲಿ ಸೆಕ್ಷನ್ ಫೋರ್ ಅಂತಾರೆ, ಇನ್ನೊಂದು ನೋಡ್ಲಿ ಸಾಮಾಜಿಕ ಅರಣ್ಯ ಅಂತ ಹೇಳ್ತಾರೆ. ಅರಣ್ಯ ಇಲಾಖೆಯವರು ಅವ್ರ ಜಾಗನ ಸಾಮಾಜಿಕ ಅರಣ್ಯ ಬೆಳೆಯ ಕೊಟ್ಟು ಮತ್ತೆ ವಾಪಸ್ ತಗೋಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಇವತ್ತು. ಇವತ್ತು ಏನು ಈ ಮಲೆನಾಡು ಭಾಗದಲ್ಲಿ ಬದುಕ್ತಾ ಇದೀವಿ, ಒಬ್ಬರಿಗೆ ಹಕ್ಕುಪತ್ರ ಕೇಳಕ್ ಹೋದ್ರೆ ಇದು ಸೆಕ್ಷನ್ ಫೋರ್ ಬರುತ್ತೆ ಅಂತ ಹೇಳ್ತಾರೆ, ಫಿಫ್ಟಿ ತ್ರೀ ಹಾಕೊಂಡ್ರೆ ಇದು ಡೀಮ್ಡ್ ಫಾರೆಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ಮಲೆನಾಡು ಭಾಗದ ಯಾವ ರೈತರು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾನು ಮೊನ್ನೆ ಈಶ್ವರ್ ಖಂಡ್ರೆ ಅವರು ಕರೆದಿದ್ರು, ಕಸ್ತೂರಿ ರಂಗನ ವರದಿ ಜಾರಿ ಬಗ್ಗೆ ನಮ್ಮ ಅನಿಸಿಕೆಗಳನ್ನ ಹೇಳಲಿಕ್ಕೋಸ್ಕರ ನಮಗೆ ಸಭೆಯ ಕರೆದಿದ್ರು. ಎಲ್ಲ ನನ್ನ ಆತ್ಮೀಯ ಎಲ್ಲ ಶಾಸಕರು ಕೂಡ ಈ ಭಾಗದ ಶಾಸಕರು ಕೂಡ ಆಗಿದ್ರು. ನಾನು ಒಂದೇ ಒಂದು ಮಾತು ಹೇಳಿದೆ, ನಮ್ಮ ಜೀವದ ಕೊನೆ ಉಸಿರಿನ ತನಕ ಕಸ್ತೂರಿ ರಂಗನ ವರದಿಯನ್ನ ಯಾವ ಕಾರಣಕ್ಕೂ ಜಾರಿ ಮಾಡ್ತಕ್ಕಂಥ ಬಿಡ ಪ್ರಶ್ನೆ ಇಲ್ಲ ಅಂತ ಹೇಳಿದ್ವಿ. ಇನ್ಕ್ಲೂಡಿಂಗ್ ಈ ಭಾಗದ ಎಲ್ಲ ಶಾಸಕರು ಕೂಡ ನಮ್ಮ ಧ್ವನಿಗೆ ಎಲ್ಲರೂ ಕೂಡ ಧ್ವನಿಯನ್ನ ಗೂಡಿಸಿದ್ದಾರೆ. ನಾವ್ ಹೇಳ್ದೋ ಮಾರ್ಪಾಡು ಮಾಡಿ ಅಂತೇಳಿ ಯಾರು ಹೇಳಿದ್ರೆ, ನಾನು ಹೇಳಿದೆ ಮಾರ್ಪಾಡು ಮಾಡೋ ಪ್ರಶ್ನೆನೇ ಇಲ್ಲ. ಕಸ್ತೂರಿ ರಂಗನ ವರದಿ ಜಾರಿ ಆಗ್ಲಿಕ್ಕೆ ಕೂಡುದು. ಇವತ್ತಿರ್ತಕ್ಕಂಥ ಅರಣ್ಯ ಇಲಾಖೆ ಕಾಯ್ದೆಗಳೇ ರೈತರಿಗೆ ಕೊರಳಿಗೆ ಇವತ್ತು ಹಗ್ಗ ಹಾಕಿದ್ದಾರೆ. ಇರ್ತಕ್ಕಂಥ ಕಾಯ್ದೆಗಳೇ ಮಾತೆತ್ತರಿ ಎಫ್ ಇದಕ್ಕಿಂತ ಕಾಯ್ದೆ ಇನ್ನೇನ್ರಿ ಬೇಕು? ನಮ್ ರೈತ ಅರಣ್ಯದೊಳಗಡೆ ಹೋದ್ರೆ ಎಫ್ I R ಮಾಡ್ತಾರೆ. ಇವತ್ತೊಂದು ಜೆ ಸಿ ಬಿ ತಗೊಂಡು ಹೋಗಿಲ್ಲ, ಒಂದು ಟಾಯ್ಲೆಟ್ ಕಟ್ಟಂಗಿಲ್ಲ, ಒಂದು ಮಶಾಣ ಮಾಡಂಗಿಲ್ಲ, ಏನು ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸಂದರ್ಭ. ಇದಕ್ಕಿಂತ ಉತ್ತಮವಾದ ಕಾಯ್ದೆ ತರ್ತಕ್ಕಂಥ ಇನ್ನೇನಿದೆ ರೀ?
ನಾನು ಹೇಳೋದು, ನಿಮಗೆ ನಿಜವಾಗ್ಲೂ ಫಾರೆಸ್ಟ್ ಬೆಳಿಬೇಕು ಅಂತಂದ್ರೆ ನಿಮ್ ಬೆಂಗಳೂರಲ್ಲಿ ಏನು ಎಕ್ಕ ಅಡಿ ಅಡಿಗೆ ಐ ಐವತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ನೀವು ತೆಗೆದ್ಬಿಟ್ಟು ಅರಣ್ಯ ಬೆಳೆಸ್ರಿ. ನಮ್ಮ ಅರಣ್ಯ ಇವ್ರಿಗೆ ಉತ್ತಮ ಪರಿಸರ ಬೇಕಂತೆ. ಎಷ್ಟೋ ಸಾವಿರಾರು ಎಕರೆಯಲ್ಲಿ ಇವತ್ತು ಸೋಲಾರ್ ಪ್ಲಾಂಟೇಶನ್ ಮಾಡಿದ ಐದು ಸಾವಿರ ಎಕರೆ ಸೋಲಾರ್ ಪ್ಲಾಂಟೇಶನ್, ಹತ್ತು ಸಾವಿರ ಎಕರೆಯಲ್ಲಿ ಈ ಪಾವಗಡ ಈ ಭಾಗದಲ್ಲೆಲ್ಲ ಮಾಡ್ಲಿ, ಅಲ್ಲಿ ಫಾರೆಸ್ಟ್ ಬೆಳೀಲಿ, ಡ್ರೈ ಲ್ಯಾಂಡ್ ಅಲ್ಲಿ ಫಾರೆಸ್ಟ್ ಬೆಳೀಲಿ, ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಇವತ್ತು ನಾವು ಬೆಳೆದಿರ್ತಕ್ಕಂಥ ಫಾರೆಸ್ಟ್ಗೆ ನಾವು ಬರೀ ಕಾವಲು ಕಾಯ್ಲಿಕ್ಕೆ ಮಾತ್ರ ಫಾರೆಸ್ಟ್ ಅಲ್ಲಿ ಇಟ್ಕೊಂಡಿರೋದು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಅಂತಲ್ಲ. ನಾವು ಕಾವಲು ಕಾಯಿರಿ ನಮ್ಗೆ ಇರ್ತಕ್ಕಂಥ ಫಾರೆಸ್ಟ್ಗೆ ಅಂತೇಳಿ ಫಾರೆಸ್ಟ್ ಇಟ್ಕೊಂಡಿರೋದು. ಕಂದಾಯ ಇಲಾಖೆ ಅಧಿಕಾರಿಗಳು ನಮ್ಮ ರೈತರಿಗೆ ಸೇವೆ ಮಾಡ್ಲಿ ಅಂತ ಕಂದಾಯ ಇಲಾಖೆ ಇರ್ತಕ್ಕಂಥದ್ದು. ಇವತ್ತು ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡಿ ನಮ್ ಜಾಗ ನಮಗೆ ಬಿಟ್ಕೊಡಿ ಅಂತೇಳಿ ದಿನನಿತ್ಯ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಈ ಒಂದು ಹತ್ತಿರ್ತಕ್ಕಂಥ ಈ ಕಿಡಿಯ ಕಿಡಿಯನ್ನ ದೊಡ್ಡ ಜ್ವಾಲೆಯನ್ನಾಗಿ ಮಾರ್ಪಾಡು ಮಾಡಿ ಕಸ್ತೂರಿ ರಂಗನ್ ವರದಿ ವಿಚಾರದಲ್ಲಿ ನಾವು ಗೆಲ್ಲೇಬೇಕಾದಂತ ಅನಿವಾರ್ಯತೆ ಇದೆ. ನಾನು ಒಂದ್ ಹೇಳ್ತೀನಿ, ಇವತ್ತು ಯಾರು ಈ ಕಸ್ತೂರಿ ರಂಗನ್ ವ್ಯಾಪ್ತಿಗೆ ಬರ್ತಕ್ಕಂಥವ್ರು ಯಾವುದೇ ಸಾರ್ವಜನಿಕರು ಇವತ್ತಿನ ಸಭೆಗೆ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮ್ಗೆ ಅನ್ಯಾಯ ಆಗುತ್ತೆ. ಯಾವಾಗ್ಲೇ ಸಭೆ ಕರೆದ್ರು ತಾವೆಲ್ಲರೂ ಕೂಡ ಈ ಸಭೆಗೆ ವಾಲಂಟಿಯರ್ ಬಂದು ಇವರಿಗೆ ಬೆಂಬಲ ಸೂಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ ತೋಟ, ನಮ್ ಗದ್ದೆ, ನಮ್ ಜಮೀನು ನಾವು ಕೂರ್ಲಿಕ್ಕೂ ಸಮೇತ ಜಾಗವನ್ನ ಕೊಡಲ್ಲ, ಕುತ್ತಿಗೆ ಹಿಡಿದು ಹೊರಗಡೆ ತಪ್ಪತಕ್ಕಂಥ ಸಂದರ್ಭ ದೂರ ಇಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ. ಇವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ನನ್ನ ಕ್ಷೇತ್ರದ ವತಿಯಿಂದ ನಾವೆಲ್ಲ ಶಾಸಕರು ಕೂಡ ಒಗ್ಗಟ್ಟಾಗಿ ಇವರಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅಧಿವೇಶನದಲ್ಲಿ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ನಾವು ಬಿಡಲ್ಲ ಅಂತೇಳಿ ತಮ್ಗಳ ಮುಂದೆ ತಮ್ಮೆಲ್ಲರ ಬೆಂಬಲ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಉತ್ತಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ನನ್ನ ಕ್ಷೇತ್ರದ ಜನತೆ ವತಿಯಿಂದ ಈ ಭಾಗದ ಏನು ಜನತೆ ನೋವಿಂದ ಅನುಭವಿಸ್ತಾ ಇದ್ರ ನಮ್ಮೆಲ್ಲರ ಪರವಾಗಿ ಪರವಾಗಿ ಅನಂತನಂತ ಧನ್ಯವಾದವನ್ನು ಹೇಳ್ತಾ, ತಾವು ಯಾವಾಗ ಹೋರಾಟ ಕರೆದ್ರು ನಾವು ಸಂಪೂರ್ಣ ಬೆಂಬಲ ಇದೆ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಬರ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೇಳಿದ್ರು ನಿಜ, ನಿಜವಾಗ್ಲೂ ಇವತ್ತು ಎ ಸಿ ಎಲ್ಲ ಡಿ ಸಿ ಎಲ್ಲ ರೀ, ನಾನ್ ಹೇಳೋದು ನಿಜವಾಗ್ಲೂ ಯಾರು ಅರಣ್ಯದ ಒಳಗಡೆ ಈ ನೋವನ್ನ ತಿಂದಿದ್ರೆ ಅವ್ರಿಗೆ ಗೊತ್ತು, ಅವ್ರು ಅವರು ಅರಣ್ಯ ಸಚಿವರಾಗ್ಬೇಕು, ಆಗ ಮಾತ್ರ ಗೊತ್ತಿರುತ್ತೆ ಈ ನೋವು ಏನು ಅಂತೇಳಿ. ಯಾಕೆಂದ್ರೆ ದಿನನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ನೋವು ಈ ಅರಣ್ಯ ವ್ಯಾಪ್ತಿಯಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಗೊತ್ತಿದೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೇನೆ, ಕಸ್ತೂರಿ ರಂಗನ್ನ ನೀವು ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಮಾಡ್ತಿರೋ ಏನ್ ಮಾಡ್ತಿರೋ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನೀವು ಕಸ್ತೂರಿ ರಂಗನ್ನ ವಿರೋಧ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ಕೂಡುದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ನನಗೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಅನಂತ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಹೇಳಿ ಎದ್ದೇಳಿ ಎಲ್ಲಿ ತನಕ ಗುರಿ ಮುಟ್ಟುವ ತನಕ ಅಂತ ಹೇಳ್ತಾ ನನ್ನ ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.